ತಾಲೂಕಿನ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನೂತನ ಡಯಾಲಿಸಿಸ್ ಕೇಂದ್ರವನ್ನು ಶಾಸಕ ಅನಿಲ್ ಚಿಕ್ಕಮಾದು, ಜಿಲ್ಲಾ ಆರೋಗ್ಯಾಧಿಕಾರಿ ಕುಮಾರಸ್ವಾಮಿ ಅವರು ಟೇಪ್ ಕತ್ತರಿಸಿ ಹಾಗೂ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿದರು. ನಂತರ ಶಾಸಕ ಅನಿಲ್ ಚಿಕ್ಕಮಾದುರವರು ಮಾತನಾಡಿ, ಬಡವರಿಗೆ ಡಯಾಲಿಸಿಸ್ ಮಾಡಿಸಿಕೊಳ್ಳುವುದು ದೊಡ್ಡ ಹೊರೆಯಾಗಿದೆ. ವಾರಕ್ಕೆ ಮೂರು ಬಾರಿ ಡಯಾಲಿಸಿಸ್ ಮಾಡಿಸಬೇಕು. ಸರ್ಕಾರ ಬಡವರಿಗೆ ಸಹಾಯ ಮಾಡಬೇಕು ಅಂತ ಈ ಉಚಿತ ಡಯಾಲಿಸಿಸ್ ಸೇವೆಯನ್ನು ಆರಂಭಿಸಿದ್ದೇವೆ ಎಂದರು. ಆಸ್ಪತ್ರೆಗೆ ಹೆಚ್ಚಿನ ವೈದ್ಯರನ್ನು ನೇಮಕ ಮಾಡಿ ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ ಅವರು ಮಾತನಾಡಿ, ನಮ್ಮ ಎಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೇಳು ಡಯಾಲಿಸಿಸ್ ರೋಗಿಗಳಿದ್ದು, ಸರಗೂರು ತಾಲೂಕಿನಲ್ಲಿ ಆರು ಡಯಾಲಿಸಿಸ್ ರೋಗಿಗಳಿದ್ದು, ಜನರ ಅನುಕೂಲಕ್ಕಾಗಿ ಈಗ ಸರಗೂರಿನಲ್ಲಿ ಒಂದು ಡಯಾಲಿಸಿಸ್ ಕೇಂದ್ರವನ್ನು ಪ್ರಾರಂಭಿಸಿದ್ದೇವೆ. ಈಗ ಆರು ಜನರನ್ನು ಮ್ಯಾಪಿಂಗ್ ಮಾಡಿ ಅವರಿಗೆ ಡಯಾಲಿಸಿಸ್ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ರುಕಿಯಾ ಬೇಗಂ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Thank you sir.
ನಿಮ್ಮ ಡಿ ಎಚ್ ಅವರು ಮಾತಾಡ್ತಾರೆ. ಬಾರಿ ಈ ಒಂದು ಸರಗೂರು ತಾಲೂಕಿನ ಹೊಸ ಆಸ್ಪತ್ರೆಯನ್ನು ಕೂಡ ಮಾಡಬೇಕು ಅಂತಲೂ ಕೂಡ ನಾವು ಪ್ರಯತ್ನವನ್ನು ನಾವು ಮಾಡ್ತಿದ್ವಿ. ಈಗ ಆಲ್ರೆಡಿ ಸರಗೂರು ತಹಸೀಲ್ದಾರ್ ಅವ್ರಿಗೂ ಕೂಡ ನಾವು ಹೇಳಿದೀವಿ, ನಾಲ್ಕು ಎಕರೆ ಐದು ಎಕರೆ ಜಾಗ ಬೇಕು, ತಾಯಿ ಮಕ್ಕಳ ಹಾಸ್ಪಿಟಲ್ ಕೂಡ ಜಾಗ ಗುರುತು ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿ ಮೇಜರ್ ಆಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಡಿ ಎಚ್ ತಾವು ಇಲ್ಲೇ ಇದ್ದೀರಿ, ನೈಟ್ ಡ್ಯೂಟಿ ಡಾಕ್ಟರ್ಗೆ ನಮಗೆ ಅವಶ್ಯಕತೆ ಇದೆ ಸರಗೂರು ತಾಲೂಕಿಗೆ. ನೈಟ್ ಡ್ಯೂಟಿಗೆ ಬಂದಂಥ ಸಂದರ್ಭದಲ್ಲಿ ರೋಗಿಗಳು ಹೊರಗಡೆಯಿಂದ ಬಂದಂಥ ಸಂದರ್ಭದಲ್ಲಿ ಯಾರು ಕೂಡ ಇಲ್ಲಿ ಇರಲ್ಲ. ಅದರಿಂದ ಇದು ಮೇಜರ್ ಆಗಿ ನಮ್ಮ ತಾಲೂಕಿನಲ್ಲಿ ಒಂದು ಇಶ್ಯೂ ಇದೆ. ಆದಷ್ಟು ಬೇಗನೆ ತಾವು ಇಲ್ಲಿ ನೈಟ್ ಡ್ಯೂಟಿ ಡಾಕ್ಟರ್ನ ಹಾಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ಸೂಚನೆ ಕೊಡ್ತಾ, ಮತ್ತೆ ಇನ್ನೊಂದು ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು, ಪೋಸ್ಟ್ ಮಾರ್ಟಮ್ಗೆ ಈ ಸರಗೂರು ತಾಲೂಕಿನ ಬಾಡಿ ಬಂದಂಥ ಸಂದರ್ಭದಲ್ಲಿ ಅದನ್ನ ಕೋಟೆ ತಾಲೂಕಿಗೆ ಶಿಫ್ಟ್ ಮಾಡಬಾರ್ದು ಅಂತ ಅನೇಕ ಬಾರಿ ನಮಗೆ ಸೂಚನೆ ನಾವು ಕೊಟ್ಟಿದ್ದೀವಿ, ಅನೇಕ ಬಾರಿ ಕೂಡ ಹೇಳಿದೀವಿ. ಈ ಬಾಡಿ ಬಂದಂತ ಸಂದರ್ಭ ಕೆಲವೊಂದ್ಸತಿ ಇಲ್ಲಿ ಯಾರು ಇಲ್ಲ, ಮತ್ತೆ ಕೋಟೆಗೂ ಕೂಡ ಶಿಫ್ಟ್ ಮಾಡಿದೀವಿ ಒಂದ್ ಎರಡ್ ಮೂರು
ಇಲ್ಲ ಇಲ್ಲ ಸರ್, ಕೆಲವರು ಪೊಲೀಸಿಂದ ಅಲ್ಲಿ ಹೊಂಟೋಗಿದ್ನ ಮತ್ತೆ ಇಲ್ಲಿ ತರಿಸ್ಬಾರ್ದು ಅಂತ ಮಾಡ್ತಾರೆ.
ಇರ್ತಾರೆ. ಸ್ಥಳೀಯ ಮಟ್ಟದ ಜನಪ್ರತಿನಿಧಿಗಳಿಗೆ ಅವ್ರ ಗಮನಕ್ಕೆ ತರಬೇಕು. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಮುಖಂಡರು ಕೂಡ ಉದ್ಘಾಟನೆ ಆಗ್ತಿದ್ದ ಸಂದರ್ಭದಲ್ಲಿ, ಯಾಕಂದ್ರೆ ಇವೆಲ್ಲ ಆ, ನಾವು ಯಾವುದೇ ಸರ್ಕಾರಗಳಲ್ಲಿ ಅತಿ ಹೆಚ್ಚು ಒತ್ತನ್ನು ಕೊಡೋದು ಆರೋಗ್ಯಕ್ಕೆ ಮತ್ತೆ ಶಿಕ್ಷಣಕ್ಕೆ. ಇವತ್ತು ಮನುಷ್ಯ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಆರೋಗ್ಯ ಸಂಪಾದನೆ ಮಾಡೋದು ಬಹಳ ಕಷ್ಟ. ನಮ್ಮ ಒಂದು ಭಾಗದ ಸರ್ಗೂರಲ್ಲಿ ನಾವು ನಂಬ್ಕೊಂಡಿರೋದು ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನೇ. ಯಾರು ಕೂಡ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಆಪರೇಷನ್ ಮಾಡ್ತಕ್ಕಂಥ ಶಕ್ತಿ ನಮ್ ಯಾರಿಗೂ ಕೂಡ ಇಲ್ಲಿ ಇರ್ತಕ್ಕಂಥವ್ರು ಬಹಳ ಕಡಿಮೆ. ಎಲ್ಲೋ ದೊಡ್ಡ ದೊಡ್ಡವ್ರು ಇರೋರ್ಗೆ ಹೋಗಿ ಅಪೋಲೋ ಹಾಸ್ಪಿಟ್ಲು, ಕೊಲಂಬಿಯಾ ಹಾಸ್ಪಿಟ್ಲು ಎಲ್ಲೋ ಹೋಗಿ ಅಡ್ಮಿಟ್ ಆಗ್ತಾರೆ. ಬಟ್ ನಾವು ನಂಬ್ಕೊಂಡಿರೋದು ಈ ಭಾಗದಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಗಳನ್ನ ನಾವು ನಂಬಿದ್ದೀವಿ. ಅದರಿಂದ ನಮ್ಮೆಲ್ರಿಗೂ ಕೂಡ ಕಿವಿ ಮಾತನ್ನ ಹೇಳ್ತಾ, ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಇಲ್ಲಿರ್ತಕ್ಕಂಥವ್ರು ತಾವು ಸೇವೆ ಮಾಡಬೇಕು ಅಂತ ಡಾಕ್ಟರ್ಗಳಿಗೆ ಸೂಚನೆ ನಾನು ಕೊಡಕ್ಕೆ ಇಷ್ಟಪಡ್ತೀನಿ. ಅದರಿಂದ ನಾವಿವತ್ತು ಸರ್ಕಾರ ಇದೆ, ಸರ್ಕಾರದಲ್ಲಿ ಅನೇಕ ಅಭಿವೃದ್ಧಿಗಳು ಆಗ್ಬೇಕಾಗಿದೆ ಸರಗೂರು ತಾಲೂಕಿಗೂ ಕೂಡ. ಅದರಲ್ಲೂ ಕೂಡ ವಿಶೇಷವಾಗಿ ಆರೋಗ್ಯ ಇಲಾಖೆಗೂ ಕೂಡ ಹೆಚ್ಚಿನ ರೀತಿ ನಾವು ಒತ್ತನ್ನ ನಾವು ಕೊಟ್ಟಿದ್ದೀವಿ. ಈ ಆಂಬುಲೆನ್ಸ್ ಸಮಸ್ಯೆನೂ ಕೂಡ ಈ ಭಾಗದಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಬಿ ಮಟ್ಕೆರೆಯಲ್ಲೂ ಕೂಡ ಆಂಬುಲೆನ್ಸ್ ಅವಶ್ಯಕತೆ ಒನ್ ಜೀರೋ ಏಟ್ ಅದು ಬರ್ಬೇಕಾಗಿತ್ತು. ಅದು ಮತ್ತೆ ಮತ್ತೆ ತಮ್ಗೆ
ಬೇರೆ ಆಂಬುಲೆನ್ಸ್ ಹಾಕಿದ್ರು, ಬೇರೆ ಆಂಬುಲೆನ್ಸ್
ಬಂದಿದೆ ಅದು.
ಅಲ್ಲೂ ಇದೆ, ಇಲ್ಲೂ.
ಹೆಚ್ಚಿನ ರೀತಿ ತಮ್ಮ ಒಂದು ಸೇವೆ ಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ತಮ್ಗೆ ನಾವು ಸೂಚನೆಯನ್ನ ಕೊಡ್ತಾ, ಆ, ಮುಂದಿನ ದಿನಗಳಲ್ಲಿ ತಾಯಿ ಮಕ್ಕಳ ಹಾಸ್ಪಿಟ್ಲು ನಮ್ಮ ಒಂದು ಪ್ರಪೋಸಲ್ ಇದೆ ಈ ಒಂದು ಭಾಗಕ್ಕೆ, ಅದನ್ನ ಆ, ಸರ್ಕಾರಕ್ಕೆ ತಾವು ಆ, ಕಳಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಸೂಚನೆ ಕೊಡ್ತೀನಿ. ಮತ್ತೆ ಸಾರ್ವಜನಿಕರ ಆಸ್ಪತ್ರೆ ಇನ್ನೂ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲನ್ನ ಓಪನ್ ಮಾಡಬೇಕು ಅನ್ನೋದು ಕೂಡ ಇದೆ. ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಕೂಡ ಈ ತಾಲೂಕಿಗೆ ಆದ್ರೆ ಆ, ಮುಂದಿನ ದಿನಗಳಲ್ಲಿ ನಮ್ಮ ಸರಗೂರು ತಾಲೂಕಿಗೆ ಏನೇನ್ ಮಾಡಬೇಕು ಅಂತ ನಾವು ಒಂದು ಡಿ ಪಿ ಆರ್ ರೆಡಿ ಮಾಡ್ಕೊಂಡಿದೀವೋ ಅದನ್ನು ಕೂಡ ತಮ್ಮ ಒಂದು ಇಲಾಖೆ ಮುಖಾಂತರ ಒಂದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್, ಒಂದು ತಾಯಿ ಮಕ್ಕಳು ಹಾಸ್ಪಿಟಲ್ ಎರಡಕ್ಕೂ ಕೂಡ ತಾವು ಸರ್ಕಾರಕ್ಕೆ ಶಿಫಾರಸನ್ನ ಮಾಡಬೇಕು ಅಂತ ಡಿ ಎಚ್ ಅವ್ರಿಗೆ ಟಿ ಎಚ್ ಅವ್ರಿಗೆ ತಮಗೆ ಸಂದರ್ಭದಲ್ಲಿ ಹೇಳಿ.
ಸರ್, ಪ್ರತ್ಯೇಕವಾಗಿ ಆ, ನಾವು ಕ್ವಾಲಿಟಿ ಸರ್ವಿಸಸ್ ಅನ್ನು ಕೊಡಬೇಕು, ಸುಮ್ಮನೆ ನಾವು ರೀನಲ್ ಡಯಾಲಿಸಿಸ್ ಮಾಡಬಾರ್ದು ಅನ್ನೋದನ್ನ ಮಾನ್ಯ ಶಾಸಕರು ನನಗೆ ಆ, ಸೂಚನೆ ನೀಡುವ ಹಿನ್ನೆಲೆಯಲ್ಲಿ ಆ, ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ನೆಫ್ರಾ ಯೂರಾಲಜಿಗೆ ಹೊಂದಿಕೊಂಡಂತೆ ಪ್ರತ್ಯೇಕವಾಗಿ ಈಗೇನು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅವರು, ಎನ್ ಜಿ ಒ ವತಿಯಿಂದ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು ಸಹ, ಅವರಿಗೆ ನಾನು ನೇರವಾಗಿ ವರ್ಚುವಲ್ ಮೂಲಕ ನೆಫ್ರೋ ಯೂರಾಲಜಿಸ್ಟ್ ತಂಡ ಕೆ ಆರ್ ಆಸ್ಪತ್ರೆಯಲ್ಲಿ ಏನು ಕೆಲಸ ನಿರ್ವಹಿಸ್ತಾ ಇದೆ, ಅವ್ರ ಮೂಲಕ ನೇರವಾಗಿ ಅವರಿಗೆ ಪ್ರತ್ಯೇಕವಾಗಿ ತರಬೇತಿಯನ್ನು ಸಹ ನೀಡಿ ನೀಡಿದ್ದೀವಿ. ಮತ್ತು ನಾನು ವೈಯಕ್ತಿಕವಾಗಿ ಮೂರ್ನಾಲ್ಕು ಬಾರಿ ಭೇಟಿ ನೀಡಿ ಡಯಾಲಿಸಿಸ್ಗೆ ಸಂಬಂಧಪಟ್ಟ ಹಾಗೆ ಏನು ಗುಣಾತ್ಮಕ ಸೇವೆಯನ್ನು ನೀಡುವ ನಿಟ್ಟಿನಲ್ಲಿ ಎಚ್ ಡಿ ಕೋಟೆ ತಾಲೂಕು ಈಗ ಆಲ್ರೆಡಿ ಕೆಲಸ ನಿರ್ವಹಿಸ್ತಾ ಇದೆ. ಇವತ್ತು ಮಾನ್ಯ ಶಾಸಕರು ಮತ್ತು ಸ್ಥಳೀಯ ಮುಖಂಡರೆಲ್ಲರೂ ಸೇರಿಕೊಂಡು ಆ, ಈಗ ಒಂದು ಚಾಲನೆಯನ್ನ ನೀಡಿರ್ತಾರೆ. ಇವತ್ತಿಗೆ ಸಂಬಂಧಪಟ್ಟ ಹಾಗೆ ಆರರಿಂದ ಏಳು ಜನ ರೋಗಿಗಳನ್ನ ನಾವು ಇಲ್ಲಿ ಮ್ಯಾಪ್ ಮಾಡಿದ್ವಿ. ಒಂದು ಕ್ರೈಟೀರಿಯಾ ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಒಳಗಡೆ ಇರ್ತಕ್ಕಂಥವ್ರು, ಅವರಿಗೆ ಟ್ರಾವೆಲ್ ಹೋಗ್ಲಿಕ್ಕೆ ಬರಲಿಕ್ಕೆ ದೂರ ಆಗ ಎಚ್ ಡಿ ಕೋಟೆ ಇರ್ಬೋದು, ಅಥವಾ ಕೆಲವರು ಆ, ಮೈಸೂರಿಗೆ ಹೋಗ್ತಾ ಇದ್ರು, ಕೆಲವರು ಹುಣಸೂರಿಗೆ ಹೋಗ್ತಾ ಇದ್ರು. ಅವ್ರದ್ದೆಲ್ಲದನ್ನು ಅಡ್ರೆಸ್ಸನ್ನು ನಾವು ತಗೊಂಡು ಇಲ್ಲಿಗೆ ಆರರಿಂದ ಏಳು ಜನರನ್ನ ನಾವು ಮ್ಯಾಪಿಂಗ್ ಮಾಡಿದ್ದೀವಿ, ಇಲ್ಲೇ ತಗೊಳ್ತಕ್ಕಂಥದ್ದು. ಈಗ ಆ, ಆಗಲೇ ಬಂದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಜನದ್ದು ಪಟ್ಟಿ ಪ್ರತ್ಯೇಕ ಏನಿದೆ, ಆ ಪಟ್ಟಿಗೆ ಹೊಂದ್ಕೊಂಡಂತೆ ಇನ್ನೂ ಏಳೆಂಟು ಜನ ಸರಗೂರಿಗೆ ಭಾಳ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಇರ್ತಕ್ಕಂಥವ್ರು ಇದ್ದಾರೆ. ಅವ್ರಿಗೂ ಎಲ್ಲ ಇಲ್ಲಿಗೆ ನಾವು ಮ್ಯಾಪಿಂಗ್ ಮಾಡಿ ಸುಮಾರು ಹನ್ನೆರಡರಿಂದ ಹದಿನೈದು ಜನಕ್ಕೆ ಮುಂದಿನ ದಿನಗಳಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಮುಂದುವರೆದು ಅವ್ರಿಗೆ ಬೇರೆ ಯಾವುದೇ ಒಂದು ಈ ಥರ ಇಲ್ಲಿ ಅಲ್ದಲೇ ಬೇರೆ ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಬಂದರೆ ಅದಕ್ಕೂ ಸಹ ನಾವು ಪ್ರತ್ಯೇಕವಾಗಿ ಅವ್ರು ಮೈಸೂರಿನಲ್ಲಿ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಬಂದರೆ ಅದಕ್ಕೂ ನಮ್ಮ ಫ್ರೀ ಡ್ರಗ್ ಕಾಂಪೊನೆಂಟ್ ಏನಿದೆ ಅದರಲ್ಲಿ ಉಚಿತ ಡಯಾಗ್ನೋಸ್ಟಿಕ್ ಕಾಂಪೊನೆಂಟಲ್ಲಿ ಅವರಿಗೆ ನೇರವಾಗಿ ಆರ್ ಟಿ ಜಿ ಎಸ್ ಮಾಡಲಿಕ್ಕೂ ಸಹ ಅವಕಾಶ ಇದೆ. ಅದನ್ನು ಹೊಂದ್ಕೊಂಡಂತೆ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಾಹೇಬರು ಈಗ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ನೈಟ್ ಡ್ಯೂಟಿ ಡಾಕ್ಟರ್ಸ್ಗೆ ವ್ಯವಸ್ಥೆ ಮಾಡಬೇಕು ಅಂತ ಸೂಚನೆ ನೀಡಿರ್ತಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನು ಕೌನ್ಸಿಲಿಂಗ್ ಇದೆ, ಅದನ್ನು ನಾವು ಕೌನ್ಸಿಲಿಂಗಲ್ಲಿ ಸ್ಟೇಟಲ್ಲಿ ಓಪನ್ ಮಾಡ್ತೀವಿ. ಅಕಸ್ಮಾತ್ ಕೌನ್ಸಿಲಿಂಗಲ್ಲಿ ಯಾರು ಆಯ್ಕೆ ಮಾಡ್ಕೊಂಡಿದ್ರೆ ಇಲ್ಲೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಏನು ಆಯ್ಕೆ ಸಮಿತಿ ಇದೆ, ಅದನ್ನ ನಾವು ಆ, ಅವ್ರ ಮೂಲಕನೇ ನಾವು ಆಯ್ಕೆ ಮಾಡಿ ಇಲ್ಲಿ ಆ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ. ಅಲ್ಲಿ ಅದಕ್ಕೆ ಅದಕ್ಕೂ ಹೊಂದ್ಕೊಂಡಂತೆ C H community health officers.